ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಇದು ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುತ್ತೆ ನಿಮಗೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಿ, ಎಲ್ಲೂ ಕೂಡ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಕನ್ನಡ ಭಾಷಾ ಬೋಧನೆಯಲ್ಲಿ ಸಮಗ್ರ ಭಾಷಾ ವಿಧಾನ ಅಂದರೆ ಹೋಲ್ ಲ್ಯಾಂಗ್ವೇಜ್ ಅಪ್ರೋಚ್ ಮುಖ್ಯವಾಗಿ ಯಾವುದಕ್ಕೆ ಒತ್ತು ಕೊಡುತ್ತೆ, ಅಂದರೆ ಒತ್ತು ನೀಡುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು 4 ಆಯ್ಕೆಗಳನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಈ 4 ಆಯ್ಕೆಗಳಲ್ಲಿ ಈ ಪ್ರಶ್ನೆಗೆ ಯಾವುದಿರ್ಬೋದು ಆನ್ಸರ್ ಹಾಗಾದರೆ ಆಪ್ಷನ್ 2, ಭಾಷೆಯನ್ನು ಅರ್ಥಪೂರ್ಣ ಸನ್ನಿವೇಶಗಳಲ್ಲಿ ಬಳಸೋದಕ್ಕೆ ಪ್ರೋತ್ಸಾಹಿಸೋದು ಅಂತ. ಸೊ ಇಲ್ಲಿ ಹೋಲ್ ಲ್ಯಾಂಗ್ವೇಜ್ ಅಪ್ರೋಚ್ ಈ ಒಂದು ಮೆಥಡ್ ಏನಿದೆ, ಭಾಷೆಯನ್ನು ಅದರ ಒಂದು ನೈಜ ಮತ್ತು ಅರ್ಥಪೂರ್ಣ ಸನ್ನಿವೇಶಗಳಲ್ಲಿ ಬಳಸೋದಕ್ಕೆ ವಿದ್ಯಾರ್ಥಿಗಳನ್ನು ಎನ್ಕರೇಜ್ ಮಾಡುತ್ತೆ. ಹಾಗೆಯೇ ಪ್ರತ್ಯೇಕವಾಗಿ ವ್ಯಾಕರಣ ನಿಯಮಗಳಿಗಿಂತ ಭಾಷೆಯನ್ನು ಸಮಗ್ರವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಒತ್ತು ಕೊಡುತ್ತೆ. ಇದು ಓದುವಿಕೆ ಆಗಿರಬಹುದು, ಬರವಣಿಗೆ ಆಗಿರ್ಬೋದು, ಹಾಗೆ ಕೇಳಿಸ್ಕೊಳ್ಳೋದು, ಇನ್ನು ಮಾತನಾಡುವಂತಹ ಒಂದು ಸ್ಕಿಲ್, ಇದೆಲ್ಲವನ್ನ ಒಟ್ಟಾಗಿ ಡೆವಲಪ್ಮೆಂಟ್ ಮಾಡ್ತಕ್ಕಂತಹ ಒಂದು ಗುರಿಯನ್ನು ಹೊಂದಿರೋ ಅಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಭಾಷೆಯನ್ನು ಅರ್ಥಪೂರ್ಣ ಸನ್ನಿವೇಶಗಳಲ್ಲಿ ಬಳಸಲು ಪ್ರೋತ್ಸಾಹಿಸುವುದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ, ಕಲಿಕೆಯಲ್ಲಿ ಮಗುವಿನ ವಿಕಾಸದ ಆಸನ್ನ ವಲಯ, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂದರೆ ZPD, ಈ ಒಂದು ಕಾನ್ಸೆಪ್ಟನ್ನು ಕೊಟ್ಟವರು ಯಾರು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಈ 4 ಆಯ್ಕೆಗಳಲ್ಲಿ ಈ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ವೈಗೋಟ್ಸ್ಕಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಈ ವೈಗೋಟ್ಸ್ಕಿ ಅವರ ಒಂದು ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಏನಿದೆ, ಇದರ ಒಂದು ಪ್ರಮುಖ ಪರಿಕಲ್ಪನೆ ಆಗಿರುವಂಥದ್ದು ವಿಕಾಸದ ಆಸನ್ನ ವಲಯ. ಇದರ ಈ ಒಂದು ಥಿಯರಿ ಪ್ರಕಾರ ಒಬ್ಬ ವಿದ್ಯಾರ್ಥಿ ಸ್ವತಂತ್ರವಾಗಿ ಸಾಧಿಸಬಹುದಾಗಿರುವಂತಹ ಹಾಗೆಯೇ ಸಮರ್ಥ ಮಾರ್ಗದರ್ಶನ ಅಥವಾ ಸಮರ್ಥ ಸಹಪಾಠಿಗಳ ಒಂದು ಸಹಯೋಗದ ಜೊತೆಗೆ ಸಾಧಿಸಬಹುದಾದಂತಹ ಒಂದು ಸಾಮರ್ಥ್ಯದ ನಡುವಿನ ಅಂತರವನ್ನು ಇಲ್ಲಿ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳಿ ಕರೀತಾರೆ ಅಂತ. ಸೊ ಹಾಗಾಗಿ ಈ ಪ್ರಶ್ನೆಗೆ ಲೇವ್ ವೈಗೋಟ್ಸ್ಕಿ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ ನೋಡಿ, ಕನ್ನಡ ಭಾಷಾ ತರಗತಿಯಲ್ಲಿ ರಚನಾತ್ಮಕವಾದಿ ಕನ್ಸ್ಟ್ರಕ್ಟಿವಿಸ್ಟ್ ವಿಧಾನದ ಪ್ರಮುಖ ಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ನೋಡಿ ಇಲ್ಲಿ 4 ಆಯ್ಕೆಗಳಿದ್ದಾವೆ. ಸೊ ಈ ಒಂದು ಆಯ್ಕೆಗಳ ಪ್ರಕಾರ ಆನ್ಸರ್ ಏನಿರಬಹುದು? ಆಪ್ಷನ್ 2, ವಿದ್ಯಾರ್ಥಿಗಳು ತಮ್ಮದೇ ಆದ ಜ್ಞಾನವನ್ನ ನಿರ್ಮಿಸಲು ಪ್ರೋತ್ಸಾಹಿಸುವುದು ಅಂತ. ಸೊ ಈ ಒಂದು ರಚನಾತ್ಮಕವಾದಿ ವಿಧಾನದಲ್ಲಿ, ಈ ಒಂದು ಮೆಥಡಲ್ಲಿ, ಕನ್ಸ್ಟ್ರಕ್ಟಿವಿಸ್ಟ್ ಮೆಥಡಲ್ಲಿ ಸ್ಟೂಡೆಂಟ್ಸ್ ಏನಿದ್ದಾರೆ ಅವರ ಹಿಂದಿನ ಜ್ಞಾನ ಮತ್ತು ಹೊಸ ಹೊಸ ಅನುಭವಗಳ ಒಂದು ಆಧಾರದ ಮೇಲೆ ತಮ್ಮದೇ ಆಗಿರ್ತಕ್ಕಂತಹ ಒಂದು ಜ್ಞಾನವನ್ನು ಸಕ್ರಿಯವಾಗಿ ಬಿಲ್ಡ್ ಮಾಡ್ಕೊಳ್ತಾರೆ. ಶಿಕ್ಷಕರು ಇಲ್ಲಿ ಕೇವಲ ಸುಗಮಕಾರರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಸೂಕ್ತವಾದಂತಹ ಒಂದು ವಾತಾವರಣವನ್ನು ಅವರು ಒದಗಿಸಿಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಒಂದು ಪ್ರಶ್ನೆ, ಕನ್ನಡ ಭಾಷಾ ಕಲಿಕೆಯಲ್ಲಿ ಕತೆ ಹೇಳುವ ವಿಧಾನ, ಸ್ಟೋರಿ ಟೆಲ್ಲಿಂಗ್ ಮೆಥಡ್, ಇದರ ಒಂದು ಪ್ರಮುಖ ಪ್ರಯೋಜನ ಏನು ಅಂತ. ಸೊ ಸ್ಟೋರಿ ಟೆಲ್ಲಿಂಗ್ ಮೆಥಡ್ನ ಒಂದು ಬೆನಿಫಿಟ್ ಏನು ಅಂತ ಕೇಳಿದ್ದಾರೆ ಅಥವಾ ಮೆರಿಟ್ಸ್ ಏನು ಅಂತ ಕೇಳಿದ್ದಾರೆ. ಆಯ್ಕೆಗಳನ್ನ ನೋಡೋದಾದ್ರೆ ನೋಡಿ, ಇಲ್ಲಿ ಆಯ್ಕೆ ಈ ರೀತಿಯಾಗಿ ಇದೆ. ಈ ಪ್ರಶ್ನೆಗೆ ಉತ್ತರ ಏನಿರಬಹುದು? ಎಸ್, ನಿಮ್ಮ ಒಂದು ಗೆಸ್ ಕರೆಕ್ಟ್ ಆಗಿತ್ತು. ಆಪ್ಷನ್ 3, ಕೇಳುವಿಕೆ ಮತ್ತು ಮಾತನಾಡುವಂತಹ ಒಂದು ಕೌಶಲ್ಯಗಳನ್ನು ಸುಧಾರಿಸುವುದು, ಹಾಗೆ ಸೃಜನಾತ್ಮಕತೆಯನ್ನು ಹೆಚ್ಚು ಮಾಡುವಂಥದ್ದು ಅಂತ. ಸೊ ಈ ಒಂದು ಸ್ಟೋರಿ ಟೆಲ್ಲಿಂಗ್ ಮೆಥಡ್ ಏನಿದೆ, ಸ್ಟೂಡೆಂಟ್ಸ್ಗಳಲ್ಲಿ ಕೇಳುವಂತಹ ಮತ್ತು ಮಾತಾಡುವಂತಹ ಒಂದು ಸ್ಕಿಲ್ಗಳನ್ನು ಸಹಜವಾಗಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಇದು ಅವರ ಒಂದು ಕಲ್ಪನಾ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಜೊತೆಗೆ ಭಾಷೆಯ ಹರಿವನ್ನು ಸುಧಾರಣೆ ಮಾಡುತ್ತೆ, ಇದ್ರ ಜೊತೆಗೆ ಸೃಜನಾತ್ಮಕತೆಯನ್ನು ಇದು ಉತ್ತೇಜನ ಮಾಡುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ, ಕನ್ನಡ ಬೋಧನೆಯಲ್ಲಿ ಸಂವಹನಾತ್ಮಕ ವಿಧಾನ ಯಾವುದಕ್ಕೆ ಹೆಚ್ಚು ಒತ್ತು ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ ಈ ರೀತಿಯಾಗಿ ಇದೆ. ಸೊ ಭಾಷೆಯ ರಚನೆ ಮತ್ತು ವ್ಯಾಕರಣ, ನಿಜ ಜೀವನದ ಸನ್ನಿವೇಶಗಳಲ್ಲಿ ಭಾಷೆಯನ್ನು ಬಳಸುವಂತಹ ಒಂದು ಸಾಮರ್ಥ್ಯ, ಶಬ್ದಕೋಶದ ಕಂಠಪಾಠ, ಕಾಗುಣಿತದ ನಿಖರತೆ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 2, ನಿಜ ಜೀವನದ ಸನ್ನಿವೇಶಗಳಲ್ಲಿ ಭಾಷೆಯನ್ನು ಬಳಸ್ತಕ್ಕಂತಹ ಒಂದು ಸಾಮರ್ಥ್ಯ. ಈ ಒಂದು ಸಂವಹನಾತ್ಮಕ ವಿಧಾನದ ಒಂದು ಮುಖ್ಯ ಉದ್ದೇಶ ಏನಿರುತ್ತೆ, ವಿದ್ಯಾರ್ಥಿಗಳಿಗೆ ನಮ್ಮ ನಿಜ ಜೀವನದಲ್ಲಿ ನಡೀತಕ್ಕಂತಹ ಸನ್ನಿವೇಶಗಳಲ್ಲಿ ಕನ್ನಡ ಭಾಷೆಯನ್ನು ಬಹಳ ಎಫೆಕ್ಟಿವ್ ಆಗಿ ನಾವು ಕಮ್ಯುನಿಕೇಟ್ ಮಾಡೋದಕ್ಕೆ ಸಕ್ರಿಯಗೊಳಿಸ್ತಕ್ಕಂತಹ ಒಂದು ಸಹಾಯವನ್ನು ಮಾಡುವಂಥದ್ದು. ಇದು ಭಾಷೆಯ ರಚನೆಯ ಕಂಠಪಾಠಕ್ಕಿಂತ ಭಾಷೆಯನ್ನು ಕಾರ್ಯನಿರ್ವಹಣೆಯಲ್ಲಿ ಬಳಸೋದಕ್ಕೆ ಹೆಚ್ಚು ಒತ್ತನ್ನು ನೀಡ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ 2 ಇದನ್ನು ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಆರನೇ ಒಂದು ಪ್ರಶ್ನೆ, ಕನ್ನಡ ಭಾಷಾ ಬೋಧನೆಯಲ್ಲಿ ಬಹುಭಾಷಾ ಸಾಮರ್ಥ್ಯದ ಪಾತ್ರವೇನು ಅಂತ ಕೇಳಿದ್ದಾರೆ. ಸೊ ಕನ್ನಡ ಭಾಷಾ ಒಂದು ಬೋಧನೆಯಲ್ಲಿ ಬಹುಭಾಷೆಗಳ ಸಾಮರ್ಥ್ಯದ ಪಾತ್ರ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಎಸ್, ಆಪ್ಷನ್ 2, ಕಲಿಕಾ ಸಂಪನ್ಮೂಲವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಜ್ಞಾನ ವಿಸ್ತರಣೆಗೆ ಸಹಾಯ ಮಾಡುತ್ತೆ ಅಂತ. ಸೊ ಬಹುಭಾಷಾ ಸಾಮರ್ಥ್ಯ ಏನಾಗುತ್ತೆ, ಭಾಷಾ ಕಲಿಕೆಗೆ ಒಂದು ದೊಡ್ಡ ಸಂಪನ್ಮೂಲ ಅಂತ ಹೇಳ್ಬೋದು. ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಒಂದು ಮಾತೃಭಾಷೆಯ ಜ್ಞಾನವನ್ನ ಹೊಸ ಭಾಷೆಯನ್ನ ಕಲಿಯೋದಕ್ಕೆ ಬಳಸ್ಕೊಳ್ತಾರೆ. ಮತ್ತೆ ಇದು ಜ್ಞಾನದ ಒಂದು ವರ್ಗಾವಣೆ ಆಗಿರಬಹುದು ಮತ್ತೆ ಗ್ರಹಿಕೆಯನ್ನ ಬಹಳ ಸುಗಮಗೊಳಿಸ್ತಾ ಹೋಗುತ್ತೆ. ಹಾಗಾಗಿ ಇದಕ್ಕೆ ಆಪ್ಷನ್ 2 ಆನ್ಸರ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ.
ಏಳನೇ ಒಂದು ಪ್ರಶ್ನೆ, ಕನ್ನಡದಲ್ಲಿ ಭಾಷಾ ಕಲಿಕೆಯ ಫೋನಿಮಿಕ್ ಜಾಗೃತಿ ಅಂದರೆ ಏನು ಅಂತ ಕೇಳಿದ್ದಾರೆ. ಫೋನಿಮಿಕ್ ಜಾಗೃತಿ ಅಂತಂದರೆ ಏನು, ಫೋನಿಮಿಕ್ ಅವೇರ್ನೆಸ್ ಅಂದರೆ ಏನು ಅಂತ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ ಇದಕ್ಕೆ? ಆಪ್ಷನ್ 1, ಪದಗಳಲ್ಲಿನ ವೈಯಕ್ತಿಕ ಶಬ್ದಗಳನ್ನು ಗುರುತಿಸ್ತಕ್ಕಂತಹ ಮತ್ತು ನಿರ್ವಹಿಸುವಂತಹ ಒಂದು ಸಾಮರ್ಥ್ಯ ಅಂತ. ಸೊ ಈ ಒಂದು ಫೋನಿಮಿಕ್ ಜಾಗೃತಿ ಅಥವಾ ಫೋನಿಮಿಕ್ ಅವೇರ್ನೆಸ್ ಅಂತ ಹೇಳಿದ್ರೆ ವರ್ಡ್ಸ್ಗಳಲ್ಲಿ ವೈಯಕ್ತಿಕ ಶಬ್ದಗಳನ್ನು ಗುರುತಿಸ್ತಕ್ಕಂತಹ, ಡಿವೈಡ್ ಮಾಡುವಂತಹ ಮತ್ತು ಅವುಗಳನ್ನು ನಿರ್ವಹಿಸುವಂತಹ ಒಂದು ಸಾಮರ್ಥ್ಯ. ಇದೇನಾಗುತ್ತೆ, ಓದಬೇಕಾದ್ರೆ ಮತ್ತು ಕಾಗುಣಿತವನ್ನು ಕಲಿಬೇಕಾದ್ರೆ ಇದೊಂದು ಮೂಲಭೂತ ಕೌಶಲ್ಯ ಅಥವಾ ಒಂದು ಸ್ಕಿಲ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 1, ಪದಗಳಲ್ಲಿನ ವೈಯಕ್ತಿಕ ಶಬ್ದಗಳನ್ನು ಗುರುತಿಸ್ತಕ್ಕಂತಹ ಮತ್ತು ನಿರ್ವಹಿಸುವಂತಹ ಒಂದು ಸಾಮರ್ಥ್ಯ ಅಂತ ಹೇಳಿ ನಾವು ಆನ್ಸರ್ನ ಟಿಕ್ ಮಾಡ್ಬೋದು. ಎಂಟನೇ ಒಂದು ಪ್ರಶ್ನೆ, ಭಾಷಾ ಕಲಿಕೆಯಲ್ಲಿ ಭಾಷಾ ಆಟಗಳು ಅಂದರೆ ಲ್ಯಾಂಗ್ವೇಜ್ ಗೇಮ್ಸ್ ಮತ್ತು ಚಟುವಟಿಕೆಗಳ ಪ್ರಾಮುಖ್ಯತೆ ಏನು ಅಂತ ಕೇಳಿದ್ದಾರೆ. So language games and activity ಇದರ ಒಂದು ಇಂಪಾರ್ಟೆನ್ಸ್ ಏನು ಅಂತ ಕೇಳಿರೋದು. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 3, ಇವು ಕಲಿಕೆಯನ್ನ ಆಹ್ಲಾದಕರವಾಗಿಸುತ್ತವೆ ಮತ್ತು ಸಹಯೋಗವನ್ನ ಉತ್ತೇಜಿಸುತ್ತವೆ ಅನ್ನೋದು ಆನ್ಸರ್ ಅಂತ ಹೇಳಿ ನಾವು ಹೇಳ್ಬೋದು. ಸೊ ಈ ಭಾಷಾ ಆಟಗಳು, ಲ್ಯಾಂಗ್ವೇಜ್ ಗೇಮ್ಸ್ ಮತ್ತು ಆಕ್ಟಿವಿಟಿಗಳೇನಿದ್ದಾವೆ ಕಲಿಕೆಯನ್ನು ಬಹಳ ಖುಷಿಯಾಗಿರುತ್ತೆ, ಅಂದರೆ ಆಹ್ಲಾದಕರವಾಗಿಸುತ್ತೆ, ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಒಂದು ಇಂಟ್ರೆಸ್ಟನ್ನು ಬರೋ ಹಾಗೆ ಮಾಡುತ್ತೆ, ಸಹಯೋಗ ಆಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು, ಹಾಗೆಯೇ ನ್ಯಾಚುರಲ್ ಆಗಿ ಭಾಷೆಯನ್ನು ನಾವು ಯಾವ ರೀತಿ ಬಳಸಬಹುದು. ಸೊ ಈ ರೀತಿಯಾದಂತಹ ಒಂದು ಅವಕಾಶಗಳನ್ನು ಒದಗಿಸ್ತಾ ಹೋಗುತ್ತೆ. ಹಾಗಾಗಿ ಆಯ್ಕೆ 3 ನಾವು ಇಲ್ಲಿ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಮುಂದಿನ ಒಂದು ಪ್ರಶ್ನೆ, ಕನ್ನಡ ಭಾಷಾ ತರಗತಿಯಲ್ಲಿ ವೈಯಕ್ತಿಕ ಭಿನ್ನತೆಗಳು, ಇಂಡಿವಿಜುವಲ್ ಡಿಫ್ರೆನ್ಸಸ್ ಇರುವ ವಿದ್ಯಾರ್ಥಿಗಳನ್ನು ಹೇಗೆ ನಿಭಾಯಿಸಬಹುದು ಅಂತ. ಸೊ ಕನ್ನಡ ಭಾಷೆಯ ಒಂದು ಕ್ಲಾಸ್ ರೂಮಲ್ಲಿ ಬೇರೆ ಬೇರೆ ಇಂಡಿವಿಜುವಲ್ ಡಿಫ್ರೆನ್ಸಸ್ ಇರುವಂತಹ ಮಕ್ಕಳನ್ನು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ಪ್ರಶ್ನೆ. ಸೊ ನೋಡಿಲಿ ಆಯ್ಕೆಗಳು ಈ ರೀತಿ ಇದೆ. ಸರಿಯಾದಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ 2, ವಿಭಿನ್ನ ಕಲಿಕಾ ಶೈಲಿಗಳಿಗೆ ಸೂಕ್ತವಾದ ವೈವಿಧ್ಯಮಯ ಬೋಧನಾ ತಂತ್ರಗಳನ್ನು ಬಳಸೋದು ಅಂತ. ಸೊ ವೈಯಕ್ತಿಕ ವಿಭಿನ್ನತೆಗಳು, ಇಂಡಿವಿಜುವಲ್ ಡಿಫ್ರೆನ್ಸಸ್ ಇರುವಂತಹ ಸ್ಟೂಡೆಂಟ್ಸ್ಗಳನ್ನು ನಿಭಾಯಿಸೋದಕ್ಕೆ ಟೀಚರ್ಸ್ ಏನು ಮಾಡ್ತಾರೆ, ಬೇರೆ ಬೇರೆ ಕಲಿಕಾ ಶೈಲಿಗಳು ಮತ್ತು ಸಾಮರ್ಥ್ಯಗಳಿಗೆ ಸೂಕ್ತವಾದಂತಹ ವೈವಿಧ್ಯಮಯ ಬೋಧನಾ ತಂತ್ರಗಳನ್ನ, teaching ಮೆಥಡ್ಸ್ಗಳನ್ನು, ಟೆಕ್ನಿಕ್ಸ್ಗಳನ್ನು, ಆ್ಯಕ್ಟಿವಿಟಿಗಳನ್ನು ಮತ್ತು ಇವ್ಯಾಲ್ಯೂಯೇಷನ್ ಮೆಥಡ್ಸ್ಗಳನ್ನು ಬಳಸ್ತಾ ಹೋಗಬೇಕಾಗುತ್ತೆ. ಹಾಗಾಗಿ ಆಪ್ಷನ್ 2 ಇದಕ್ಕೆ ಆನ್ಸರ್ ಆಗುತ್ತೆ. 10ನೇ ಒಂದು ಪ್ರಶ್ನೆ ನೋಡಿ, ನಿರ್ಣಾಯಕ ಮೌಲ್ಯಮಾಪನ, ಫಾರ್ಮೇಟಿವ್ ಅಸೆಸ್ಮೆಂಟ್ ಇದರ ಒಂದು ಮುಖ್ಯ ಉದ್ದೇಶ ಕನ್ನಡ ಬೋಧನೆಯಲ್ಲಿ ಏನು ಅಂತ ಕೇಳಿದ್ದಾರೆ. ಅಂದರೆ ಕನ್ನಡ ಭಾಷಾ ಬೋಧನೆಯಲ್ಲಿ ಫಾರ್ಮೇಟಿವ್ ಅಸೆಸ್ಮೆಂಟ್ನ ಒಂದು ಉದ್ದೇಶ ಏನು ಅಂತ ಪ್ರಶ್ನೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ 4 ಆಯ್ಕೆಗಳಿದೆ. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಿರುತ್ತೆ? ಆಪ್ಷನ್ 2, ಬೋಧನಾ ಪ್ರಕ್ರಿಯೆಯಲ್ಲಿ ಕಲಿಕೆಯನ್ನ ಸುಧಾರಿಸಲು ಪ್ರತಿಕ್ರಿಯೆ ನೀಡುವುದು ಅನ್ನೋದು ಆನ್ಸರ್ ಆಗುತ್ತೆ.
ಈ ಒಂದು ಫಾರ್ಮೇಟಿವ್ ಅಸೆಸ್ಮೆಂಟ್ನಲ್ಲಿ ಕಲಿಕಾ ಪ್ರಕ್ರಿಯೆ ನಡೀತಾ ಇರಬೇಕಾದ್ರೆ ಸ್ಟೂಡೆಂಟ್ಸ್ಗಳ ಒಂದು ಪ್ರೋಗ್ರೆಸಿವ್ನ ಮೇಲ್ವಿಚಾರಣೆ ಮಾಡೋದಕ್ಕೆ ಮತ್ತು ಬೋಧನಾ ವಿಧಾನಗಳನ್ನು ಅಗತ್ಯಕ್ಕೆ ತಕ್ಕ ಹಾಗೆ ಸರಿಹೊಂದಿಸೋದಕ್ಕೆ ಶಿಕ್ಷಕರಿಗೆ ಪ್ರತಿಕ್ರಿಯೆಯನ್ನು ನೀಡೋದನ್ನು ಒಳಗೊಂಡಿರುತ್ತೆ. ಹಾಗಾಗಿ ಆಪ್ಷನ್ 2 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. 11ನೇ ಒಂದು ಪ್ರಶ್ನೆ, ಕನ್ನಡ ಬೋಧನೆಯಲ್ಲಿ ಪಠ್ಯಕ್ರಮ ವಿಶ್ಲೇಷಣೆ, ಕರಿಕ್ಯುಲಮ್ ಅನಾಲಿಸಿಸ್ ಇದರ ಒಂದು ಇಂಪಾರ್ಟೆನ್ಸ್ ಏನು, ಮಹತ್ವ ಏನು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದ ಆಯ್ಕೆ ಯಾವ್ದಿರ್ಬೋದು, ಆನ್ಸರ್ ಯಾವ್ದಿರ್ಬೋದು? ಆಯ್ಕೆ 2, ಬೋಧನಾ ಉದ್ದೇಶಗಳು, ವಿಷಯಗಳು ಮತ್ತು ಮೌಲ್ಯಮಾಪನ ವಿಧಾನಗಳು ಸೂಕ್ತವಾಗಿವೆಯೇ ಅಂತ ಹೇಳಿ ಖಚಿತಪಡಿಸ್ಕೊಳ್ಳೋದು ಅಂತ. ಸೊ ಈ ಒಂದು ಪಠ್ಯಕ್ರಮ ವಿಶ್ಲೇಷಣೆ ಏನಿದೆ, ಬೋಧನಾ ಉದ್ದೇಶಗಳಾಗಿರ್ಬೋದು, ವಿಷಯಗಳಾಗಿರ್ಬೋದು, ಆಕ್ಟಿವಿಟೀಸ್ಗಳಾಗಿರ್ಬೋದು, ಇವ್ಯಾಲ್ಯುವೇಷನ್ ಮೌಲ್ಯಮಾಪನ ವಿಧಾನಗಳು ನಿಗದಿತ ಗುರಿಗಳನ್ನು ಸಾಧಿಸೋದಕ್ಕೆ ಸೂಕ್ತ ಆಗಿದೆಯಾ ಅಂತ ಹೇಳಿ ನಾವು ಖಾತರಿಪಡಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಪಠ್ಯಕ್ರಮದ ಬಲ ಮತ್ತು ದೌರ್ಬಲ್ಯಗಳನ್ನು ಐಡೆಂಟಿಫೈ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗಾಗಿ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. 12ನೇ ಒಂದು ಪ್ರಶ್ನೆ, ಕನ್ನಡ ಭಾಷಾ ತರಗತಿಯಲ್ಲಿ ಪೂರಕ ಸಾಮಗ್ರಿಗಳು, ಸಪ್ಲಿಮೆಂಟ್ರಿ ಮೆಟೀರಿಯಲ್ಸ್ ಯಾವ್ಯಾವುದು ಅಂತ ಕೇಳಿದ್ದಾರೆ. ಸೊ ಕನ್ನಡ ಭಾಷೆಯನ್ನು ನಾವು ಟೀಚ್ ಮಾಡಬೇಕಾದ್ರೆ ನಾವು ಏನೇನೆಲ್ಲ ಮೆಟೀರಿಯಲ್ಸ್ನ ಬಳಸ್ತೀವಿ, ಪೂರಕ ಸಾಮಗ್ರಿಗಳು ಏನೇನು ಬಳಸ್ತೀವಿ ಅಂತ. ಸೊ ಆಯ್ಕೆಗಳು ನೋಡಿ, ಇಷ್ಟು ಆಯ್ಕೆಗಳಿದ್ದಾವೆ. ಏನಿರ್ಬೋದು ಹಾಗಾದರೆ ನಿಮ್ಮ ಪ್ರಕಾರ? ಎಸ್, ಆಪ್ಷನ್ 2, ಪಠ್ಯಪುಸ್ತಕಕ್ಕೆ ಪೂರಕವಾಗಿ ಬಳಸಲಾಗುವಂತಹ ಹೆಚ್ಚುವರಿ ಸಂಪನ್ಮೂಲಗಳು, ಕತೆ ಬುಕ್ಸ್ ಆಗಿರ್ಬೋದು, ಆಮೇಲೆ ಪೇಪರ್ಸ್ ಪತ್ರಿಕೆಗಳಾಗಿರ್ಬೋದು, ಶಬ್ದಕೋಶಗಳಾಗಿರ್ಬೋದು, ಆಡಿಯೋ ವಿಜುವಲ್ ಮತ್ತು ವಿಡಿಯೋ ಆಗಿರ್ಬೋದು. ಸೊ ಇದೆಲ್ಲವನ್ನ ಕೂಡ ನಾವು ಏನು ಮಾಡ್ತೀವಿ, ಬಳಸ್ತಾ ಹೋಗ್ತೀವಿ. ಸೊ ಹಾಗಾಗಿ ಇದ್ರ ಜೊತೆಗೆ ನಕ್ಷೆಗಳು, ಚಾರ್ಟ್ಗಳು ಇದೆಲ್ಲವನ್ನು ಕೂಡ ಒಳಗೊಂಡಿರುತ್ತೆ. ಸೊ ಕಲಿಕೆಯನ್ನು ಮತ್ತಷ್ಟು ಇದನ್ನು ಏನು ಶ್ರೀಮಂತಗೊಳಿಸುತ್ತೆ ಇದೆಲ್ಲ ಸಂಪನ್ಮೂಲಗಳು ಅಂತ ಹೇಳ್ಬೋದು. ಸೊ ಹಾಗಾಗಿ ಆಯ್ಕೆ 2ನ್ನು ನಾವು ಇದಕ್ಕೆ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಮುಂದಿನ ಒಂದು ಪ್ರಶ್ನೆ ನೋಡಿ, 13ನೇ ಪ್ರಶ್ನೆ, ಕನ್ನಡ ಭಾಷಾ ಬೋಧನೆಯಲ್ಲಿ ವ್ಯಾಕರಣ ಅನುವಾದ ವಿಧಾನ ಅಂದರೆ ಗ್ರಾಮರ್ ಟ್ರಾನ್ಸ್ಲೇಷನ್ ಮೆಥಡ್ ಇದರ ಒಂದು ದೋಷ, ಡಿಮೆರಿಟ್ಸ್ ಏನು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆಯ್ಕೆ ಏನಿರ್ಬೋದು ಹಾಗಾದರೆ ಇದಕ್ಕೆ? ನೋಡಿ, ಆಪ್ಷನ್ 1 ಸಂವಹನ ಕೌಶಲ್ಯಗಳಿಗೆ ಹೆಚ್ಚು ಒತ್ತು ನೀಡುತ್ತದೆ. ಹಾಗೆಯೇ ಎರಡನೇ ಆಯ್ಕೆ ವಿದ್ಯಾರ್ಥಿಗಳಿಗೆ ಮಾತನಾಡುವಂತಹ ಒಂದು ಕೇಳುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸಲು ಅಡ್ಡಿಪಡಿಸುತ್ತದೆ, ವ್ಯಾಕರಣವನ್ನು ನಿರ್ಲಕ್ಷಿಸುತ್ತದೆ, ನಿಘಂಟನ್ನು ಬಳಸಲು ಪ್ರೋತ್ಸಾಹಿಸುತ್ತದೆ ಅಂತ ಇದೆ. ನಿಮ್ಮ ಪ್ರಕಾರ ಏನಿರ್ಬೋದು ಇದಕ್ಕೆ ಸರಿಯಾದ ಉತ್ತರ? ಎಸ್, ಆಪ್ಷನ್ 2 ವಿದ್ಯಾರ್ಥಿಗಳಿಗೆ ಮಾತನಾಡುವ ಮತ್ತು ಕೇಳುವ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸಲು ಅಡ್ಡಿಪಡಿಸುತ್ತದೆ ಅನ್ನೋದು ಆನ್ಸರ್ ಆಗುತ್ತೆ ಇದಕ್ಕೆ. ಮುಂದಿನ ಒಂದು ಪ್ರಶ್ನೆ, 14ನೇ ಪ್ರಶ್ನೆ, ಕನ್ನಡ ಬೋಧನೆಯಲ್ಲಿ ಭಾಷಾ ಪ್ರಯೋಗಾಲಯದ ಬಳಕೆ ಏಕೆ ಉಪಯುಕ್ತವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸೊ ಈ 4 ಆಯ್ಕೆಗಳಲ್ಲಿ ಆನ್ಸರ್ ಏನಪ್ಪ ಇದಕ್ಕೆ ಅಂತ ಹೇಳಿದ್ರೆ ಆಯ್ಕೆ 3, ಇದು ಕೇಳುವ ಮತ್ತು ಮಾತನಾಡುವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಸಂವಾದಾತ್ಮಕ ವಾತಾವರಣವನ್ನು ಒದಗಿಸುತ್ತದೆ ಅಂತ ಇದೆ. ಅಂದರೆ ಈ ಒಂದು ಲ್ಯಾಂಗ್ವೇಜ್ ಲ್ಯಾಬೊರೇಟರಿ ಏನಿದೆ, ಸ್ಟೂಡೆಂಟ್ಸ್ಗಳಿಗೆ ಕೇಳುವಂತಹ ಮತ್ತು ಮಾತನಾಡುವಂತಹ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಒಂದು ಸಂವಾದಾತ್ಮಕ ಮತ್ತು ನಿಯಂತ್ರಿತ ವಾತಾವರಣವನ್ನು ಇದು ಪ್ರೊವೈಡ್ ಮಾಡುತ್ತೆ. ಉಚ್ಚಾರಣೆ ಆಗಿರಬಹುದು, ಕೇಳಿಸ್ಕೊಳ್ತಕ್ಕಂತಹ ಒಂದು ಅಂದರೆ ಶ್ರವಣ ಗ್ರಹಿಕೆ ಆಗಿರ್ಬೋದು, ಮತ್ತು ಮೌಖಿಕ ನಿರರ್ಗಳತೆಯನ್ನು ಸುಧಾರಣೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ನಾವು ಆಯ್ಕೆ 3ನ್ನು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟು ಪ್ರಶ್ನೆ 15ನೇ ಪ್ರಶ್ನೆ, ಕನ್ನಡ ಭಾಷಾ ಕಲಿಕೆಯಲ್ಲಿ ಪ್ರಾಥಮಿಕ ಭಾಷೆ ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಇದರ ಒಂದು ಪಾತ್ರ ಏನು ಅಂತೇಳಿ ಕೇಳಿದ್ದಾರೆ. ಸೊ ಏನಿರ್ಬೋದು ಹಾಗಾದರೆ ಅದರ ಒಂದು ಪಾತ್ರ? ಆಯ್ಕೆ 1, 2, 3, 4. ಸರಿಯಾದ ಉತ್ತರ ಆಯ್ಕೆ 2, ಇದು ಹೊಸ ಭಾಷೆಯನ್ನು ಕಲಿಯೋದಕ್ಕೆ ಆಧಾರವಾಗಿ ಕಾರ್ಯನಿರ್ವಹಣೆ ಮಾಡುತ್ತೆ ಅಂತ. ಸೊ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಮಾತೃಭಾಷೆಯ ಒಂದು ಹೊಸ ಭಾಷೆಯನ್ನು ಕಲಿಯೋದಕ್ಕೆ ಆಧಾರವಾಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಸ್ಟೂಡೆಂಟ್ಸ್ಗಳು ತಮ್ಮ ಒಂದು ಮದರ್ ಟಂಗ್ ಮಾತೃಭಾಷೆಯ ಮುಖಾಂತರ ಪಡ್ಕೊಂಡಂತಹ ಒಂದು ಜ್ಞಾನಗಳಾಗಿರ್ಬೋದು ಅಥವಾ ಸ್ಕಿಲ್ ಕೌಶಲ್ಯಗಳನ್ನು ಬೇರೆ ಬೇರೆ ಭಾಷೆಯನ್ನು ಕಲಿಯೋದಕ್ಕೆ ಅಪ್ಲೈ ಮಾಡ್ತಾ ಹೋಗ್ಬೋದು. ಸೊ ಹಾಗಾಗಿ ಆಪ್ಷನ್ 2 ಹೊಸ ಭಾಷೆಯನ್ನು ಕಲಿಯಲು ಆಧಾರವಾಗಿ ಕಾರ್ಯನಿರ್ವಹಿಸುತ್ತದೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಭಾಷಾ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ, ಅನುಕೂಲ ಆಯಿತು ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.